ಗಾಯಕ ಸೋನು ನಿಗಮ್ ಅವರ ಮೇಲೆ ಕನ್ನಡ ವಿರೋಧಿ ಹೇಳಿಕೆಗಳ ಆರೋಪ ಇರುವ ಕಾರಣಕ್ಕೆ ಕರಾವಳಿ ಉತ್ಸವದಲ್ಲಿರುವ ಅವರ ಕಾರ್ಯಕ್ರಮವನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಗುರುವಾರ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಐದು ಕೋಟಿ ರೂಪಾಯಿ ಅನುದಾನ ಇದ್ದರೂ ಕನ್ನಡದ ಕಲಾವಿದರನ್ನು ಕಡೆಗಣಿಸಿ ಹೊರ ರಾಜ್ಯದ ಹಾಗೂ ಪಾಶ್ಚಿಮಾತ್ಯ ಶೈಲಿಯ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಲಾಗಿದೆ. ಆರಂಭದಲ್ಲಿ ಪ್ರತಿದಿನ ಸಂಜೆ ಸ್ಥಳೀಯ ಕಲಾವಿದರಿಗೆ ವೇದಿಕೆ ನೀಡುವುದಾಗಿ ಹೇಳಿದ್ದರೂ ಅಂತಿಮ ಕಾರ್ಯಕ್ರಮ ಪಟ್ಟಿಯಲ್ಲಿ ಬದಲಾವಣೆ ಕಂಡುಬಂದಿದೆ. ಅಲ್ಲದೆ ಈ ಹಿಂದೆ ಗಾಯಕ ಸೋನು ನಿಗಮ್ ಅವರು ಕನ್ನಡ ವಿರೋಧಿ ಹೇಳಿಕೆ ನೀಡಿದ ಕಾರಣ ಅವರನ್ನು ಕಾರ್ಯಕ್ರಮದಿಂದ ಕೈಬಿಡಬೇಕು ಎಂದು ಮನವಿ ಮೂಲಕ ಒತ್ತಾಯಿಸಲಾಗಿದೆ. ಹಿಂದಿನ ವರ್ಷಗಳಲ್ಲಿ ಉತ್ಸವದ ವಿವಿಧ ಜವಾಬ್ದಾರಿಗಳನ್ನು ಜಿಲ್ಲೆಯ ಕಲಾವಿದರು ಮತ್ತು ಸ್ಥಳೀಯ ಕುಶಲಕರ್ಮಿಗಳಿಗೆ ನೀಡಲಾಗುತ್ತಿತ್ತು. ಆದರೆ ಈ ಬಾರಿ ಹೊರಗಿನ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳಿಗೆ ಗುತ್ತಿಗೆ ನೀಡಲಾಗಿದ್ದು, ಇದರಿಂದ ಸ್ಥಳೀಯರ ಉದ್ಯೋಗಕ್ಕೆ ಧಕ್ಕೆ ಉಂಟಾಗಿದೆ. ಕಳೆದ ಬಾರಿ ಜನಮನ ಸೆಳೆದಿದ್ದ ಕೃಷಿ, ಫಲಪುಷ್ಪ, ಚಿತ್ರಕಲೆ ಪ್ರದರ್ಶನಗಳು ಹಾಗೂ ಕ್ರೀಡಾ ಸ್ಪರ್ಧೆಗಳ ಬದಲಿಗೆ ಈ ಬಾರಿ ಅನ್ಯ ಸಂಸ್ಕೃತಿಯ ಪ್ರದರ್ಶನಗಳಿಗೆ ಒತ್ತು ನೀಡಲಾಗಿದೆ ಎಂದಿದೆ. ಸರ್ಕಾರ ಮತ್ತು ನ್ಯಾಯಾಲಯದ ಆದೇಶದಂತೆ ಉತ್ಸವದ ಎಲ್ಲಾ ಕಾರ್ಯಕ್ರಮಗಳನ್ನು ರಾತ್ರಿ ಹನ್ನೊಂದು ಗಂಟೆಗೆ ಮುಕ್ತಾಯಗೊಳಿಸಬೇಕು. ಕನ್ನಡ ವಿರೋಧಿ ಕಾರ್ಯಕ್ರಮಗಳು ನಡೆದರೆ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ಬಳಿಕ ಚುನಾವಣಾ ತಹಶೀಲ್ದಾರ್ ಪ್ರಮೋದ್ ನಾಯ್ಕ್ ಅವರಿಗೆ ಮನವಿ ಸಲ್ಲಿಸಿದರು.
ಇವತ್ತೊಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ಆ, ನೋಡಿ, ಈಗ ಕರಾವಳಿ ಉತ್ಸವ ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಆ, ಹೊರಗಿನ ಒಬ್ಬ ಕಲಾವಿದ ಸೋನು ನಿಗಮ್ ಆಗಲಿ, ಮಿಕಾ ಅವರಾಗಲಿ, ಬಹಳಷ್ಟು ಒಂದು ಸುಮಾರಷ್ಟು ನಾಲ್ಕೈದು ಜನ ಕ- ಹೊರಗಿನ ಕಲಾವಿದರನ್ನು ತಂದು ಇಲ್ಲಿ ನಮ್ಮ ಆ, ಕನ್ನಡದ ರಂಗಮಂದಿರದಲ್ಲಿ, ರ- ರಂಗಮಂಚದಲ್ಲಿ ಅವರು ಅವರ ಕಲೆಯನ್ನು ನಮ್ಮ ಜನರಿಗೆ ತೋರಿಸ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಬಹಳಷ್ಟು ವಿವಾದಾತ್ಮಕವಾಗಿ ಇದಾಗಿರುವಂಥ ಒಬ್ಬ ಕಲಾವಿದ ಸೋನು ನಿಗಮ್ ಅವರು ಪದೇ ಪದೇ ಕನ್ನಡಿಗರನ್ನು ಟೀಕಿಸ್ತಾನೆ, ಪದೇ ಪದೇ ಕನ್ನಡದ ಬಗ್ಗೆ ಅವಹೇಳನಕಾರಿ ಅ, ಮಾತನ್ನಾಡ್ತಾನೆ. ಅಂತಹ ಒಬ್ಬ ಕಲಾವಿದನನ್ನ ನಮ್ಮ ಜಿಲ್ಲಾಡಳಿತ ಇವತ್ತು ತಂದು ನಮ್ಮಲ್ಲಿ ಇದು ಮೆರೆಸ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ದುಃಖಕರ ಒಂದು ಸಂಗತಿ. ನಮ್ಮ ಕರ್ನಾಟಕದ ಕನ್ನಡ ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಕನ್ನಡದ ಕಲಾವಿದರಿದ್ದಾರೆ. ಆ, ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವ್ರದ್ದು ನೋಡಿ, ಪಾಪ ನಾವು ಯಾವುದೇ ಸಿನಿಮಾಗ ಒಂದು ಪ್ರಮೋಟ್ ಮಾಡ್ತಾ ಇಲ್ಲ, ಆದರೂ ಕೂಡ ನಮ್ಮಲ್ಲಿ ಕನ್ನಡದ ಬಹಳಷ್ಟು ಒಂದು ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ, ಗಾಯಕರಿದ್ದಾರೆ. ಅಂಥವರನ್ನು ತಂದು ನಮ್ಮ ರಂಗಮಂದಿರ ಮಂಚದಲ್ಲಿ ಅವರನ್ನು ಮೆರೆಯುವುದಾಗ್ಲಿ ಅದನ್ನೆಲ್ಲ ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಬೇಕು. ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಮನವಿ ಮುಖಾಂತರ ಡಿ ಸಿ ಅವರಿಗೆ ಸಲ್ಲಿಸಿದ್ದೇವೆ. ಆ, ಯಾವುದೇ ಕಾರಣಕ್ಕೆ ಆ, ಸೋನು ನಿಗಮನಂಥವರನ್ನ, ಹೊರ ರಾಜ್ಯದ ಆ, ಗಾಯಕರನ್ನ, ನಮ್ಮ ಕನ್ನಡದ ವಿರೋಧಿಯವರನ್ನ ತಂದು ಇಲ್ಲಿ ಮೆರೆಸಿದ್ರೆ ಆ, ನಾವು ಅದನ್ನು ವಿರೋಧ ವ್ಯಕ್ತಪಡಿಸಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮತ್ತೆ ನೋಡಿ, ಕನ್ನಡ ರಾಜ್ಯೋತ್ಸವ ಮಾಡಲಿಕ್ಕೆ ಇವ್ರ ಹತ್ರ ಬಜೆಟ್ ಇರಲಿಲ್ಲ. ಹೋದ್ ಸತಿ ನಾವು ಕನ್ನಡ ರಾಜ್ಯೋತ್ಸವ ಯಾಕೆ ಮಾಡಲಿಲ್ಲ ಅಂತ ಕೇಳಿದಾಗ ಇವ್ರ ಹತ್ರ ಸರ್ಕಾರದಿಂದ ಆ, ಅನುದಾನ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು. ಈ ಒಂದು ಮಾತು ಕೇಳಿ ಬರ್ತಿತ್ತು. ಸೊ ಈಗ ಆ, ಕರಾವಳಿ ಉತ್ಸವ ಮಾಡಲಿಕ್ಕೆ ಅದೇ ನಮ್ಮ ಕರ್ನಾಟಕದ ಫಂಡನ್ನು, ದುಡ್ಡನ್ನು ಹೊರ ರಾಜ್ಯದ ಯಾವುದೋ ಒಂದು ಡೆಲ್ಲಿ ಆಚೆ ಮೂಲದವರಾದ ಕೆಲ ಗಾಯಕರಿಗೆ ದುಡ್ಡು ಕೊಡಲಿಕ್ಕೆ ಇವ್ರ ಹತ್ರ ಹ- ಹಣ ಇದೆ, ಹೌದಲ್ಲ? ನಮ್ಮ ಕರ್ನಾಟಕದ ಬಹಳಷ್ಟು ಗಾಯಕರಿದ್ದಾರೆ, ಕನ್ನಡದ ಗಾಯಕರಿದ್ದಾರೆ, ಕನ್ನಡದ ನಟರಿದ್ದಾರೆ, ನಟಿಯರಿದ್ದಾರೆ, ಬಹಳಷ್ಟು ಜನ ಇದ್ದಾರೆ. ನಮ್ಮ ಕರ್ನಾಟಕ ಕರಾವಳಿ ಉತ್ಸವ ಅಂದರೆ ನಮ್ಮ ಕರಾವಳಿ ಪ್ರದೇಶದ ಸಂಸ್ಕೃತಿಯನ್ನು ನಾವು ತೋ ತೋರಿಸ್ಬೇಕು. ಅದನ್ನು ಬಿಟ್ಕೊಂಡು ಯಾವುದೋ ದಿಲ್ಲಿ ಮೂಲದ ಅಲ್ಲಿ ಈ ಹೊರಗಿನವರಂತಂದು ಇಲ್ಲಿ ಕುಣಿದಾಡಿಸೋದಲ್ಲ. ಸೊ ದಯವಿಟ್ಟು ಇದನ್ನೆಲ್ಲ ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳ್ಕೊಂಡು ನಾನು ಕೇಳ್ಕೊಳ್ತಾ ಇದ್ದೇನೆ. ಒಂದು ವೇಳೆ ಇದನ್ನು ಅವಕಾಶ ಮಾಡಿಕೊಟ್ರೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಸರ್ಕಾರ ಯಾವುದೀಗ ಆಡಳಿತ ಇದೆ ಅದರದ ವಿರೋಧ ನಾವು ಘೋಷಣೆ ಕೂಗಿ ಆ, ಹೋರಾಟ ಮಾಡಿ, ಕಪ್ಪು ಬಟ್ಟೆ ಕಟ್ಟಿ ಹೋರಾಟ ಮಾಡಿ ವಿರೋಧ ವ್ಯಕ್ತಪಡಿಸಬೇಕಾಗ್ತದೆ ಅಂತ ಹೇಳ್ಕೊಂಡು ಆ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕರವೇ ಜಿಲ್ಲಾ ಘಟಕದ ಅಧ್ಯಕ್ಷ ಅಕ್ಷಯ್ ನಾಗೇಕರ್ ಸೇರಿದಂತೆ ಪದಾಧಿಕಾರಿಗಳು ಇದ್ದರು. Canara plus news, Karwar.